ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Narendra S Gangolli ಮಾತಾಡ್ತಾ ಇದ್ದೀನಿ. ಕಳೆದ ಹಲವಾರು ದಿನಗಳಿಂದ ಗ್ಯಾಸ್ ಏಜೆನ್ಸಿಗಳ ಮುಂದೆ ಬಹಳ ದೊಡ್ಡ ಸರತಿ ಸಾಲುಗಳನ್ನು ನೋಡ್ತಾ ಇದ್ದೀವಿ ಮತ್ತು ಆ ಬಗೆಗೆ ವಿಶೇಷವಾಗಿ ಗೃಹ ಬಳಕೆಯ ಅನಿಲ ಸಂಪರ್ಕವನ್ನು ಹೊಂದಿರುವಂಥವರು ಎಲ್ಲೋ ಒಂದು ಕಡೆ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡದೇ ಇದ್ದರೆ ತಮ್ಮ ಗ್ಯಾಸ್ ಸಿಲಿಂಡರ್ ಅನ್ನುವಂಥದ್ದು ರದ್ದಾಗತ್ತೆ, ಇನ್ನು ಮುಂದೆ ಸಬ್ಸಿಡಿ ಸಿಗಲ್ಲ ಅನ್ನುವಂತಹ ಎಲ್ಲ ಒಂದಷ್ಟು ಊಹಾಪೋಹಗಳನ್ನು ಕೇಳಿಕೊಂಡು ಬಹಳ ಮುಗಿಬಿದ್ದು ಗ್ಯಾಸ್ ಏಜೆನ್ಸಿಗಳ ಮುಂದೆ ನಿಂತ್ಕೊಂಡು ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಲಿಕ್ಕಾಗಿ ಭಾಳಷ್ಟು ಒದ್ದಾಟವನ್ನು ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅವರಿಗಾಗಿ ಒಂದು ಮಾಹಿತಿಯನ್ನು ನೀಡಬೇಕು ಅಂತ ಅನ್ನಿಸ್ತು. ನಿಮಗೆ ಗೊತ್ತಿರಲಿ, ಕೇವಲ ಬ್ಯಾಂಕ್ ಗ್ರಾಹಕರಿಗೆ ಸೀಮಿತವಾಗಿದ್ದಂತಹ ಕೆ ವೈ ಸಿ ಅಪ್ಡೇಟ್ ಏನಿದೆ ಅದನ್ನು ತೈಲ ಕಂಪನಿಗಳು ಕೂಡ ತಮ್ಮ ಅಡುಗೆ ಅನಿಲ ಗ್ರಾಹಕರಿಗೂ ಕೂಡ ಕಡ್ಡಾಯ ಮಾಡಿವೆ. ಗ್ರಾಹಕರ ಬೆರಳು ಮತ್ತು ಗುರುತು ಹಾಗೂ ಮುಖಚಾರಿಯನ್ನು ಮಾತ್ರ ಪರಿಗಣಿಸಿ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಬೇಕೆಂದು ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ಮ ತೈಲ ಕಂಪನಿಗಳಿಗೆ ತಿಂಗಳ ಹಿಂದೆ ಆರ್ಡರ್ ನೀಡಿದ್ದು ಕೂಡ ಸತ್ಯ. ಆದರೆ ನಿಮಗೆ ಗೊತ್ತಿರಲಿ, ಈ ಗೃಹ ಬಳಕೆಯ ಅನಿಲ ಸಂಪರ್ಕ ಹೊಂದಿರುವಂಥವರು ತಮ್ಮ ಆಧಾರ್ ಬಯೋಮೆಟ್ರಿಕ್ ನೀಡಿ ಕೆ ವೈ ಸಿ ಮಾಡಿಸಿಕೊಳ್ಳಲಿಕ್ಕೆ ಯಾವುದೇ ರೀತಿಯ ಕೊನೆಯ ದಿನಾಂಕವನ್ನು ಕೇಂದ್ರ ಸರ್ಕಾರ ನಿಗದಿಪಡಿಸಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಸ್ಪಷ್ಟನೆಯನ್ನು ನೀಡ್ತಾ ಇದೆ. ಹಾಗಾಗಿ ಈ ವಿಚಾರದಲ್ಲಿ ಗ್ರಾಹಕರು ಯಾವುದೇ ರೀತಿಯ ಆತಂಕ ಪಡುವಂಥ ಅಗತ್ಯ ಇಲ್ಲ, ಗೊಂದಲಕ್ಕೆ ಒಳಗಾಗುವ ಅವಶ್ಯಕತೆ ಖಂಡಿತ ಇಲ್ಲ ಅಂತ ಅವರು ಖಚಿತಪಡಿಸ್ತಾ ಇದ್ದಾರೆ. ಆದರೆ ಗೊತ್ತಿರಲಿ, ಯಾವುದೇ ಕೊನೆಯ ದಿನಾಂಕ ನಿಗದಿಪಡಿಸಿಲ್ಲ ಅಂತ ಹೇಳಿದ್ದಾರೆ ಅಷ್ಟೇ, ಆದರೆ ಕಡ್ಡಾಯ ಖಂಡಿತ ಇದೆ. ಹಾಗಾಗಿ ನಿಮಗೆ ಅನುಕೂಲವಾದಾಗ ಸಾಧ್ಯವಾದಷ್ಟು ಬೇಗ ನಿಮ್ಮ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದೆ ಹೇಳ್ತಾ ಇದ್ದೀನಿ. ಡಿಸೆಂಬರ್ ಮೂವತ್ತೊಂದರೊಳಗಡೆ ಈ ಕೆ ವೈ ಸಿ ಮಾಡಿಸಬೇಕು, ಇಲ್ಲದಿದ್ದರೆ ಸಬ್ಸಿಡಿ ರದ್ದಾಗ್ತದೆ ಅಂತ ಎಲ್ಲ ಹೇಳುವಂಥದ್ದು ಕೇವಲ ವದಂತಿ ಅಷ್ಟೇ ಅನ್ನೋದನ್ನು ನಿಮಗೆ ಗೊತ್ತಿರಲಿ. ಹಾಗೆಯೇ ಇದರಿಂದಾಗಿಯೇ ಭಾಳಷ್ಟು ಜನ ಆತಂಕಕ್ಕೆ ಒಳಗಾಗಿದ್ದರು, ಗ್ಯಾಸ್ ಏಜೆನ್ಸಿಗಳ ಮುಂದೆ ಸರತಿ ಸಾಲುಗಳು ಕಂಡು ಬರ್ತಾ ಇದ್ವು. ಆದರೆ ಇದೀಗ ಈ ಒಂದು ಸ್ಪಷ್ಟನೆ ದೊರೆತಿದ್ದು, ತೈಲ ನಿಗಮಗಳಿಂದ ಆಧಾರ್ ಲಿಂಕ್ ಮೂಲಕ ಇ ಕೆ ವೈ ಸಿ ಬಗ್ಗೆ ಜಾಗೃತಿ ಮತ್ತು ಕೆ ವೈ ಸಿ ಲಿಂಕಿಂಗ್ ಅಂತ ಏನು ಮಾಡ್ತಾ ಇದ್ದೀರಿ ಅಥವಾ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡುವಂತಹ ಅಭಿಯಾನ ನಡೀತಾ ಇರೋದು ನಿಜ. ಆದರೆ ಯಾವುದೇ ಕೊನೆಯ ದಿನಾಂಕವನ್ನು ನಿಗದಿಪಡಿಸಿಲ್ಲ. ಆದರೆ ಆದಷ್ಟು ಬೇಗ ಮಾಡಿಸಿಕೊಳ್ಳೋದು ಒಳ್ಳೆಯದು. ಇಂದಲ್ಲ ನಾಳೆ ಕೊನೆಯ ದಿನಾಂಕ ಕಂಡೇ ಖಂಡಿತ ಕೊಡ್ತಾರೆ. ಆವಾಗ ಕೊನೆಯ ಹಂತದಲ್ಲಿ ಒದ್ದಾಡೋದಕ್ಕಿಂತ ಆದಷ್ಟು ಬೇಗ ತಮ್ಮ ಅನುಕೂಲಕರ ಸಮಯದಲ್ಲಿ ತಾವು ಸಬ್ಸಿಡಿಗೆ ಸಂಬಂಧಪಟ್ಟ ಹಾಗೆ ಅಥವಾ ನಿಮ್ಮ ಗ್ಯಾಸ್ ಮಾಲೀಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಇದೊಂದು ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿಕೊಳ್ಬೇಕಾಗಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಅಸಲಿಗೆ ಗ್ರಾಹಕರ ಬೆರಳು ಗುರುತು ಮತ್ತು ಮುಖಚಹರಿಯನ್ನು ಮಾತ್ರ ಪರಿಗಣಿಸಿ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ತಿಂಗಳ ಹಿಂದೆ ಕೇಂದ್ರ ಸರ್ಕಾರದ ಪೆಟ್ರೋಲಿಯಂ ಸಚಿವಾಲಯ ಏನಿದೆ ಅದು ತೈಲ ಕಂಪನಿಗಳಿಗೆ ಆದೇಶವನ್ನು ಮಾಡಿತ್ತು ಮತ್ತು ವರ್ಷಾಂತ್ಯದೊಳಗೆ ಪೂರ್ಣಗೊಳಿಸಬೇಕು ಎನ್ನುವ ಸೂಚನೆಯನ್ನು ನೀಡಿತ್ತು ಎನ್ನುವ ಒಂದು ಸುದ್ದಿ ಹರಿದಾಡಿತ್ತು ಕೂಡ. ಎಸ್ಪೆಷಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಸಂಪರ್ಕ ಪಡೆದಿರುವಂತಹ ಗ್ರಾಹಕರಿಗೂ ಕೂಡ ಇ ಕೆ ವೈ ಸಿ ಅನ್ವಯ ಆಗಲಿದೆ ಅಂತ ಹೇಳಲಾಗಿದೆ. ಹಾಗೆಯೇ ವಾಣಿಜ್ಯ ಸಿಲಿಂಡರ್ ದರಕ್ಕಿಂತ ಗೃಹ ಬಳಕೆಯ ಸಿಲಿಂಡರ್ ದರ ಏನಿದೆ ಮನೆಯಲ್ಲಿ ಯೂಸ್ ಮಾಡುವಂಥದ್ದು ಅದು ಕಡಿಮೆ ಆಗಿದೆ. ಹಾಗಾಗಿ ಸಾಕಷ್ಟು ಗ್ರಾಹಕರು ಒಂದಕ್ಕಿಂತ ಹೆಚ್ಚು ಸಂಪರ್ಕವನ್ನು ಪಡೆದುಕೊಂಡಿರುವುದು ಕಂಡು ಬರ್ತಾ ಇದೆ. ಅಲ್ಲದೆ ಕೆಲವರು ಬೇರೆಯವರ ಹೆಸರಿನಲ್ಲಿ ಸಿಲಿಂಡರ್ ಸಂಪರ್ಕ ಪಡೆದು ಅದನ್ನು ವಾಣಿಜ್ಯ ಉದ್ದೇಶಕ್ಕೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆ ಮೂಲಕ ತೈಲ ಕಂಪನಿಗಳಿಗೆ ಭಾಳಷ್ಟು ನಷ್ಟ ಉಂಟಾಗ್ತಾ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅನರ್ಹರಿಗೂ ಕೂಡ ಸಬ್ಸಿಡಿ ದರದಲ್ಲಿ ಸಿಲಿಂಡರ್ ಸಿಗ್ತಾ ಇರುವಂಥದ್ದು ತೈಲ ಕಂಪನಿಗಳಿಗೆ ಬಹಳ ಹೊರೆಯಾಗಿ ಪರಿಣಮಿಸ್ತಾ ಇದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ತೈಲ ಕಂಪನಿಗಳು ನಿಜವಾದ ಗೃಹ ಬಳಕೆಯ ಗ್ರಾಹಕರು ಮಾತ್ರ ಸಬ್ಸಿಡಿಯ ಸಿಲಿಂಡರನ್ನು ಪಡೆಯುವಂತಾಗಬೇಕು ಎನ್ನುವ ನಿಟ್ಟಿನಲ್ಲಿ ಈ ಒಂದು e kyc ಮಾಡಲಿಕ್ಕೆ ಗ್ಯಾಸ್ ಡೀಲರ್ಗಳಿಗೆ ನಿರ್ದೇಶನವನ್ನು ನೀಡ್ತಾ ಇದೆ. ಮೊದಲು ಒ ಟಿ ಪಿ ಮೂಲಕ ಅಪ್ಡೇಟ್ ಮಾಡುವಂಥ ಒಂದು ವ್ಯವಸ್ಥೆ ಇತ್ತು. ಹಾಗೆ ಮಾಡಿದರೆ ನಿಜವಾದ ಗ್ರಾಹಕರು ಸಿಗುವುದಿಲ್ಲ ಅಂತ ಹೇಳಿಬಿಟ್ಟೆ ಈಗ e kyc ಮಾಡಿಕೊಳ್ಳಬೇಕು ಅಂತ ತೈಲ ಕಂಪನಿಗಳು ಗ್ಯಾಸ್ ಡೀಲರ್ಗಳಿಗೆ ಸೂಚನೆಯನ್ನು ನೀಡಿವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮಗೆ ಗೊತ್ತಿರಲಿ, ಗ್ಯಾಸ್ ಏಜೆನ್ಸಿ ಮಾಲೀಕರು ಏನು ಮಾಡಿದ್ದಾರೆ, ತಮ್ಮ ಕಚೇರಿಯಲ್ಲಿ e kyc ಅಪ್ಡೇಟ್ಗೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಗ್ಯಾಸ್ ಡೆಲಿವರಿ ಬಾಯ್ಗಳಿಂದಲೂ ಕೂಡ ಅಪ್ಡೇಟ್ ಮಾಡಿಸುವಂಥ ವ್ಯವಸ್ಥೆ ಕೂಡ ಜಾರಿಯಲ್ಲಿದೆ. ಎಲ್ಲವೂ ಅವರವರ ಅನುಕೂಲಕ್ಕೆ ತಕ್ಕ ಹಾಗೆ ಇರುವಂಥದ್ದು. ವಿಚಾರ ಅಂತಂದರೆ, e kyc ಮಾಡುವಾಗ ಫಿಂಗರ್ ಪ್ರಿಂಟ್ ಅಥವಾ ಮುಖದ ಚಿತ್ರವನ್ನು ತೆಗೆದುಕೊಂಡು ಅದನ್ನು ಕನ್ಫರ್ಮ್ ಮಾಡ್ಕೊಳ್ತಾರೆ. ಯಾರ್ದೋ ಹೆಸರಿನಲ್ಲಿ ಅನಿಲ ಸಂಪರ್ಕವಿದ್ದು ಇನ್ನೊಬ್ಬರು ಅದನ್ನು ಬಳಕೆ ಮಾಡ್ತಾ ಇದ್ದರೆ ಅವರಿಗೆ e kyc ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಕುಟುಂಬದ ಬೇರೆ ಸದಸ್ಯರು ಕೂಡ ಬಳಕೆ ಮಾಡ್ತಾ ಇದ್ದರೆ ಸಂಪರ್ಕವನ್ನು ತಮ್ಮ ಹೆಸರಿಗೆ ಬದಲಾವಣೆ ಮಾಡಿಕೊಂಡು ಈ ಒಂದು e kycಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮತ್ತು ನಿಜವಾದ ಗ್ರಾಹಕರಿಗೆ ಮಾತ್ರ ಈ ಒಂದು ಸಬ್ಸಿಡಿ ಸಿಲಿಂಡರ್ ಸಿಗಬೇಕು ಅನ್ನುವಂಥದ್ದೇ ಇದರ ಉದ್ದೇಶ. ಬಹಳ ಚೆನ್ನಾಗಿದೆ. ದಯವಿಟ್ಟು ಆದಷ್ಟು ಶೀಘ್ರ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿಕೊಳ್ಳಿ ಗ್ಯಾಸ್ಗೆ ಸಂಬಂಧಪಟ್ಟ ಹಾಗೆ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಧನ್ಯವಾದಗಳು.